ಸರ್ಕಾರದ ವಿರುದ್ಧ ಬಿಜೆಪಿ ಜೆಡಿಎಸ್ ರಣಕಹಳೆ. ನಾಳೆ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ. ಸಿಎಂ ಸಿದ್ದರಾಮಯ್ಯ ತಲೆದಂಡಕ್ಕೆ ವಿಪಕ್ಷಗಳ ಪಟ್ಟು. ಸರ್ಕಾರದ ಭವಿಷ್ಯ ಇನ್ನೊಂದು ವಾರ ಅಷ್ಟೇ. ಮೈಸೂರಿಂದ ಬೆಂಗಳೂರಿಗೆ ಬರೋದ್ರಲ್ಲಿ ಸರ್ಕಾರವೇ ಇರಲ್ಲ. ಕೋಲಾರದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಭವಿಷ್ಯ. ಮುಖ್ಯಮಂತ್ರಿ ಮುಖಕ್ಕೆ ಮಸಿ ಬಳಿಯುವ ಕೆಲಸ. ಮೂಡಾದಲ್ಲಿ ಯಾವ ಪಾಲುದಾರಿಕೆ ಹಸ್ತಕ್ಷೇಪವೂ ಇಲ್ಲ. ಮೈಸೂರು ಪಾದಯಾತ್ರೆಗೆ ಸಚಿವ ಕೆ ವೆಂಕಟೇಶ್ ಆಕ್ರೋಶ. ಕೇರಳ ದುರಂತದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಅಲರ್ಟ್. ಅನಧಿಕೃತ ರೆಸಾರ್ಟ್ ವಿರುದ್ಧ ಸರ್ಕಾರದ ಸಮರ. ಅನಧಿಕೃತ ಹೋಮ್ ಸ್ಟೇ ರೆಸಾರ್ಟ್ ತೆರವಿಗೆ ಸೂಚನೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಆರ್ಭಟ. ಡ್ಯಾಂನಲ್ಲಿ ಮೊಸಳೆ ಪ್ರತ್ಯಕ್ಷ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ. ಇತ್ತ ಮಳೆಹಾನಿ ಪ್ರದೇಶಕ್ಕೆ ಶಿವರಾಜ್ ತಂಗಡಗಿ ಭೇಟಿ.